ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸರ್ ನಿಮಗೆ. ಸರ್, ಈಗ ನಾನು ಇವತ್ತು ಬಂದಂತ ಉದ್ದೇಶ ಏನಂದ್ರೆ, ಸ್ವಸಹಾಯ ಸಂಘದ ಇವ್ರದ್ದು ಭಾರಿ ವರ್ತನೆ ಮಿತಿ ಮೀರ್ತಾ ಇದೆ, ಅತಿರೇಕಕ್ಕೆ ಹೋಗ್ತಾ ಇದೆ. ಈ ಕೆಲವು ಕಡೆ ಸಂಘಗಳು ಕ್ಲೋಸ್ ಆಗ್ತಾ ಇದೆ, ಬಂದ್ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಇವರು ಮುಡಿಪು ರವಿ ಶೆಟ್ಟಿ ಅವರು ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ.
ಸರ್ ನಮಸ್ತೆ, ನಾನು ರವೀಂದ್ರ ಶೆಟ್ಟಿ ಅಂತ. ಈಗ ಎಲ್ಲ ಕಡೆಯಲ್ಲಿ ಸ್ವಸಹಾಯ ಸಂಘದ ಕಿಚ್ಚು ತುಂಬ ಜೋರಾಗ್ತಾ ನಡೀತಾ ಇದೆ. ಎಲ್ಲ ಕಡೆಯಲ್ಲಿ ಸ್ವಸಹಾಯ ಸಂಘ ನಿಲ್ತಾ ಬರ್ತಾ ಇದೆ. ಒಂದೊಂದು ಒಂದೊಂದು ಕಲೆಕ್ಷನ್ ಸೆಂಟರಲ್ಲಿ ಕಡಿಮೆ ಅಂದರೆ ಒಂದು 50 100ರಾಗೆ ಸಂಘ ನಿಲ್ತಾ ಇದೆ. ಈಗ ದೊಡ್ಡ ನಮಗೆ ಖುಷಿ ಅಂತ ಹೇಳಿದರೆ, ಮಂಗಳೂರು ಬೆಂಗೆರೆ ಎಂಬ ಸ್ಥಳದಲ್ಲಿ ಸಾಧಾರಣ ಒಂದು 190 ಸಂಘ ನಿಂತಿದೆ. ಒಂದು ಕಲೆಕ್ಷನ್ ಸೆಂಟರ್ನೇ ಬಂದ್ ಮಾಡಿದ್ದಾರೆ. ಬಂದ್ ಮಾಡಿದಾಗ ಅಲ್ಲಿ ಏನಾಯ್ತಂದರೆ, ಕಲೆಕ್ಷನ್ ಸೆಂಟರ್ ಬಂದ್ ಮಾಡಿ ಈಗ ಕಲೆಕ್ಷನ್ ಸೆಂಟರ್ನ ಬಂದ್ ಮಾಡಿ ಬೇರೊಂದು ಕಡೆಗೆ ಕಲೆಕ್ಷನ್ ಸೆಂಟರ್ ಓಪನ್ ಮಾಡಲಿಕ್ಕೆ ಹೋದರು. ಆ ಜಾಗದಲ್ಲಿ ಕಲೆಕ್ಷನ್ ಸೆಂಟರ್ ಓಪನ್ ಮಾಡಲಿಕ್ಕೆ ಅವರು ಬಿಡಲಿಲ್ಲ. ಹಾಗೆ ಪೊಲೀಸ್ ಕಂಪ್ಲೇಂಟೆಲ್ಲ ಆಯಿತು. ಅವರು ಹೇಳಿದರು, ಕಲೆಕ್ಷನ್ ಸೆಂಟರ್ ನೀವು ಬಂದ್ ಮಾಡೋದು ಬೇಡ, ನೀವು ಕಟ್ಟೋದೇ ಕೂತ್ಕೊಳ್ಳಿ, ಆದರೆ ಕಲೆಕ್ಷನ್ ಸೆಂಟರ್ ಬಂದ್ ಮಾಡಬೇಡಿ ಅಂತೇಳಿ. ಈಗ ಅದು ತುಂಬ ಜೋರಾಗಿ ನಡೀತಾ ಇದೆ. ಇದರಿಂದ ಎಲ್ಲರಿಗೆ ತುಂಬ ಖುಷಿಯಲ್ಲಿದ್ದಾರೆ. ಒಂದು ಕಡೆಯಲ್ಲಿ ಈಗ ಅವರ ಧರ್ಮದವರನ್ನು, ಮುಸ್ಲಿಮ್ಸ್ ಧರ್ಮದವರನ್ನು ಇಟ್ಕೊಂಡು ಈಗ ಪ್ರತಿ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇದನ್ನು ಕೂಡ ಇದು ಕೂಡ ಯಾಕಂದರೆ ಡೈರೆಕ್ಟಾಗಿ ಹೋಗಿ ಅವರಿಗೆ ನಿಲ್ಲಿಸಲಿಕ್ಕೆ, ಕಟ್ಟಲಿಕ್ಕೆ ಹೇಳಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅವರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಇವರ ದಾರಿ.
ಮಂಗಳೂರು ಹತ್ರ ಎಲ್ಲ ಒಂದ್ ಕಡೆ ತುಂಬಾ ಸಂಘಗಳು ಕ್ಲೋಸ್ ಆಗ್ತಾ ಇದೆ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಒಳ್ಳೆ ವಿಚಾರ. ಸೌಜನ್ಯ ಈ ನ್ಯಾಯದಿಂದಾಗಿ ಎಷ್ಟೋ ಜನರಿಗೆ ಇವಾಗ ಒಂದು ಜೀವ ಸಿಕ್ಕಿದಂಗೆ ಆಯ್ತು ಇವಾಗ, ಅದು ಹೇಳ್ಬೋದು. ಅದು ಸೌಜನ್ಯ, ಆ ಸೌಜನ್ಯ ಅಣ್ಣಪ್ಪ ಸ್ವಾಮಿ ಶಕ್ತಿ ಅಂತ ಹೇಳ್ಬೋದು. ಮಹೇಶ್ ಅವರ ಒಂದು ಹೋರಾಟದಿಂದ ಅವರೇ ಹೇಳ್ತಾ ಇದಾರಲ್ಲ, ಎಷ್ಟೋ ಕಡೆ ಊಟಕ್ಕೂ ಕಷ್ಟ ಆಗ್ತದೆ ಅಂತ.
ಹೌದು ಹೌದು
ತುಂಬಾ ಕಡೆ ಇದೆ. ಹೇಳ್ತಾ ಇರೋದಕ್ಕೆ ಕೇಳ್ಬೇಕು. ನಾವು ಹೇಳಿದ್ವಲ್ಲ, ಮೊದಲನೇದಾಗಿ ಅವರು 10,000, 20,000, 50,000, 1 ಲಕ್ಷ ಅವರು ಪರವಾಗಿಲ್ಲ ಏನೋ ಮಾಡಿ ಕಟ್ತಾ ಇದ್ರು. ಈ 1 ಲಕ್ಷ ಅಂತ ಜಾಸ್ತಿ ಬಂತಲ್ಲ, ಆವಾಗ ಕುತ್ತಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ವಾರಕ್ಕೆ 5,000 ಕಟ್ಟುವವರು ಇದ್ದಾರೆ. ಸಂಬಳ ಇರೋದು ಡೇ 8 3,000 4,000 ವಾರಕ್ಕೆ ಸಿಗುವುದು. 1,000 ತಿರುಗಿಯಿಂದ ಬಡ್ಡಿ ತಂದು ಕಟ್ತಾ ಇದ್ದಾರೆ. ಈ ಸೌಜನ್ಯ ಹೋರಾಟದಿಂದ ಅದರೊಂದಿಗೆ ನಮ್ಮ ಸಂಚಾರಿ ಸ್ಟುಡಿಯೋ ಹಾಗೂ ಮುಡಿಪು ಶೆಟ್ಟಿ ಇವರ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಹೋರಾಟ ಅಂತ ಹೇಳಿ, ದೊಡ್ಡ ಹೋರಾಟ ಅಂತ ಹೇಳ್ಬೋದು. ಆ ಹೋರಾಟದಿಂದ ಎಷ್ಟೋ ಜನರ ಜೀವವನ್ನು ಉಳಿಸಿದ್ದಾರೆ.
ಅದೆಲ್ಲ ಎಷ್ಟೋ ಜನ ಊಟಕ್ಕಿಲ್ಲದ್ರು ಆರಾಮಾಗಿ ಮನೆಯಲ್ಲಿ ಕೂತು ಊಟ ಮಾಡ್ತಾರೆ. ಅದೊಂದು ಖುಷಿ ಆಗ್ತಾ ಇದೆ. ಅದಕ್ಕೆ ನಮ್ಮ ಮಹೇಶ್ ತಿಮ್ರೋಡಿಯನ್ನ ಆ ತಂಡಕ್ಕೆ ಅವರೊಂದಿಗಿರುವವರಿಗೆ ಒಂದು ಅಭಿನಂದನೆ ಹೇಳೋಣ ಈ ಮುಖಾಂತರವಾಗಿ.
ಹೌದು ಹೌದು
ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಅಣ್ಣವರ ಮುಖಾಂತರವಾಗಿ ನಾವು ಇಷ್ಟೊಂದು ಕೆಲಸ ಮಾಡ್ತಾ ಇದೀವಿ, ನಾವು ನೆಮ್ಮದಿಯಾಗಿದ್ದೀವಿ ಅಂತ. ಸಾಕಲ್ಲ, ಇನ್ನೇನ್ ಬೇಕು? ಇದಕ್ಕಿಂತ ಜಾಸ್ತಿ ಏನಾದ್ರು ಬೇಕಾ?
ಹೌದು.
ಏನು ಅವರ ಮನೆ ತಗೊಂಡೋಗಿ ಅಕ್ಕಿ ಕೊಟ್ಟು ಒಂದಿನಕ್ಕೆ ಒಂದು ಫೋಟೋ ತೆಗೆದು ತೋರಿಸಿ ನಾವು ಈ ತರ ಮಾಡಿವಿ ಅಂತ ತೋರಿಸೋ ಶಕ್ತಿ ಇಲ್ಲ. ಎಲ್ಲೋ ಕೂತು ಏನೋ ಒಂದು ಸಣ್ಣ ಕೆಲಸ ಮಾಡ್ತಾ ಇದ್ವಿ ತಾನೆ. ಆ ಮಹೇಶನ ಮುಂದೆ ಬಂದದಕ್ಕೆ ಇದೆಲ್ಲ ಆಗ್ತಾ ಇರೋದು. ಆ ಒಂದೊಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯುವ ದೇವರ ಮಹೇಶನ್ ಎಲ್ಲರ ಅವರೆಲ್ಲರಿಗೂ ದೇವರಾಗಿದ್ದಾರೆ.
ಹೌದು ಹೌದು. ಯಾಕೆಂದ್ರೆ ಎಷ್ಟೋ ಜನ ಪಾಪ ಬಡವರೇ ಎಲ್ಲ, ಆಲ್ಮೋಸ್ಟ್ ಸಾಲ ತಗೊಂಡವ್ರೆಲ್ಲ ಬಡವರೇ, ಬಡ ಕುಟುಂಬದವರೇ ತಗೊಂಡಿರೋದು. ಶ್ರೀಮಂತರವ್ರು ಯಾರು ಅದರ ಅವಶ್ಯಕತೆ ಇರೋದಿಲ್ಲ. ತಗೊಂಡು ಅನುಭವಿಸ್ತಾ ಇದಾರಲ್ಲ, ಹಿಂಸೆ ಅನುಭವಿಸ್ತಾ ಇದಾರಲ್ಲ, ಅದಕ್ಕೋಸ್ಕರ ಇವಾಗ ಎಲ್ಲ ಕೆಲವು ಕಡೆ ಎಲ್ಲ ಬಂದ್ ಆಗ್ತಾ ಇದೆ. ಅದು ನಿಜ ಒಳ್ಳೆ ಬೆಳವಣಿಗೆ ಅಂತಾನೆ.
ಒಳ್ಳೆ ಬೆಳವಣಿಗೆ ಆಗ್ತಾ ಇರೋದು ಅದೆಲ್ಲ.
ನೋಡಿ, ಈ ಸಂಘ ನಿಲ್ಲಿಸಬೇಕಾದ್ರೆ ಎಲ್ಲರಿಗೆ ಒಗ್ಗಟ್ಟು ಬೇಕು. ಎಲ್ಲರೂ ಒಗ್ಗಟ್ಟಿದ್ದರೆ ಸಂಘವನ್ನು ನಿಲ್ಲಿಸ್ತಾ ಬರಲಿಕ್ಕೆ ಆಗ್ತದೆ. ಯಾಕಂದರೆ ನಾವು ಸಪೋರ್ಟ್ ಮಾಡ್ತೇವೆ, ಆದ್ದರಿಂದ ನೀವು ಕೂಡ ಎಲ್ಲ ಸಂಘವನ್ನು ಇದೇ ಥರ. ಯಾಕಂದರೆ ಇದಕ್ಕೆ ಯಾವುದೇ ಒಂದು ಡಾಕ್ಯುಮೆಂಟ್ ಇಲ್ಲ, ಯಾವುದೂ ಇಲ್ಲ ಇವರ ಹತ್ರ. ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಂಪ್ಲೇಂಟ್ ಕೊಟ್ಟರೂ ಕೂಡ ಪೊಲೀಸ್ನವರ ಹತ್ರ ನಾವು ಮಾತಾಡುವಾಗ ಡಾಕ್ಯುಮೆಂಟ್ ತೋರಿಸುವಾಗ ಅವರು ಬರೀ ಪುಸ್ತಕವನ್ನು ತರ್ತಾ ಇದ್ದಾರೆ. ನೀವು ಎಲ್ಲರೂ ಸೇರಿ ನಮ್ಮೊಟ್ಟಿಗೆ ಎಲ್ಲರೂ ಕೈ ಜೋಡಿಸಿ, ನಾವು ಎಲ್ಲರೂ ಸೇರಿ ಇಂಥ ಅಕ್ರಮ ಬಡ್ಡಿ ದಂಧೆಗಳನ್ನೆಲ್ಲ ನಾವು ನಿಲ್ಲಿಸುವ. ಎಲ್ಲರೂ ನಾವು ಸಪೋರ್ಟ್ ಮಾಡಿ ಎಲ್ಲರೂ ಕೈ ಜೋಡಿಸೋಣ. ಯಾಕಂದರೆ ಕೆಲವು ಮನೆಯಲ್ಲಿ ಉಣ್ಣುವುದಕ್ಕೂ ಗತಿ ಇಲ್ಲದಂಥ ಪರಿಸ್ಥಿತಿ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲರೂ ಸೇರಿ ಒಗ್ಗಟ್ಟಿನಲ್ಲಿ ಈ ಸಂಘವನ್ನು ನಿಲ್ಲಿಸುವಂಥ ಇದನ್ನು ನಾವು ಮಾಡುವ. ಯಾವತ್ತೂ ಕೂಡ ನೀವು ಇಂಥ ಇದಕ್ಕೆ ನೀವು ಬೀಳಬೇಡಿ ಅಂತ ಹೇಳ್ತಾ ಇದ್ದೇನೆ. ನೋಡಿ, ಎಲ್ಲ ಕಡೆಯಲ್ಲಿ, ಎಲ್ಲ ಅಂದರೆ ಸಾಧಾರಣ ಬಿಜಾಪುರದವರೆಗೆ ನನಗೀಗ ಕಾಲ್ ಬರ್ತಾ ಇದೆ, ಎಲ್ಲರ ಹತ್ರ ಮಾತಾಡ್ತಾ ಇದ್ದೇನೆ. ಒಂದೊಂದು ಒಂದೊಂದು ಕಲೆಕ್ಷನ್ ಸೆಂಟರಲ್ಲಿ ಕಡಿಮೆ ಅಂದರೆ 25, 50, 35 ಹೀಗೆ ಎಲ್ಲ ಕಡೆಯಲ್ಲಿ ಸಂಘವನ್ನು ನಿಲ್ಲಿಸ್ತಾ ಇದ್ದಾರೆ. ಹಾಗಿರುವಾಗ ನೀವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿ, ನಾವು ಕೂಡ ನಿಮ್ಮೊಟ್ಟಿಗೆ ಇದ್ದೇವೆ. ಎಲ್ಲರೂ ಸೇರಿ ಇಂಥ ಅಕ್ರಮ ದಂಧೆಯನ್ನು ನಿಲ್ಲಿಸೋಣ. ನಾವು ದುಡಿದಂಥ ಹಣವನ್ನು ನಮ್ಮ ಮನೆಯವರು ತಿನ್ನುವ ಹಾಗೆ ನಾವು ಮಾಡಿಕೊಂಡು ಬರೋಣ. ಇದಕ್ಕೆ ನೋಡಿ, ಯಾರು ಗೊತ್ತಿಲ್ಲದವರು ಮಾತ್ರ ಅವರೊಟ್ಟಿಗೆ ನಿಂತು ಮನೆಗೆ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅಂಥವರಿಗೆ ನಾವು ಎಲ್ಲರಿಗೆ ತಕ್ಕ ಪಾಠವನ್ನು ಕಲಿಸುವ ಅಂತ
ಮತ್ತೆ ಉಡುಪಿ SP ಅವರು ಈ ಸಂಘ ಸಂಸ್ಥೆ ತಗೊಂಡೋಗಿ Dharmasthala ಸಂಘದವ್ರು ತಗೊಂಡು ದೂರು ಕೊಟ್ಟರು. ಈ ತರ ಈ ತರ ಕಿರುಕುಳ ಕೊಡ್ತಾ ಇದ್ದಾರೆ, ದುಡ್ಡನ್ನು ಕಟ್ಟಿಸ್ತಾ ಇದ್ದಾರೆ, ಕಟ್ಟಿಸ್ತಾ ಇಲ್ಲ, ಅಡ್ಡ ಬರ್ತಾ ಇದ್ದಾರೆ ಅವರ ಕ್ರಮಗಳು ಅಂತ. ಆ IPS ಅಂದ್ರೆ IPS Udupi SP ಅವರನ್ನು ಈ ಮುಖಾಂತರವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ.
ಹ್ಮ್ ಹ್ಮ್
ಅವ್ರು ಕೇಳ ಏನು ದಾಖಲೆ ತನ್ನಿ ಅಂತ ಹೇಳಿ. ನಮ್ಮ ಹತ್ರ ಒಂದು ಸಂತೋಷ ಈ ತರ ಒಂದು ದೊಡ್ಡ ದಾಖಲೆ ಪುಸ್ತಕವನ್ನು ರೆಡಿ ಮಾಡಿಟ್ಟಿದ್ದಾರೆ. ಹೋಗುವ ಕಡೆ ಎಲ್ಲ ಕೊಟ್ಬಿಡ್ತಾ ಇದ್ವಿ.
ಹ್ಮ್ ಹ್ಮ್
ನಮ್ಮ ಹತ್ರ ಒಂದು ಪುಸ್ತಕ ಇತ್ತು, ಇವರಿಗೆ ಹೇಳೋ ತನ್ನಿ ಅಂತ ಹೇಳಿ.
ಹ್ಮ್
ಅವ್ರು ಏನಿಲ್ಲ, ಪುಸ್ತಕ ಎಲ್ಲ ಬೆಂಟಕ ಏನಿಲ್ಲ, ನಾನು ಹೇಳ್ತಾ ಇರ್ತೇನಲ್ಲ, 20 ರೂಪಾಯಿ ಪುಸ್ತಕ, 5 ರೂಪಾಯಿ ಪೆನ್ನು, ಇದನ್ನ ಇಟ್ಕೊಂಡು ಬಂದ್ರಂತೆ. ಇದೆಲ್ಲ ಆಗಲ್ಲ ಅಂತ ಹೇಳಿದ್ರಂತೆ. ನೀವು ಏನ್ ದಾಖಲೆ ಇದೆ ಅದು ತಂದು ಕೊಡಿ ಅಂತ ಹೇಳಿದ್ರೆ ಈ ಉಡುಪಿ SP ಅವರು.
ಉಡುಪಿ SP ಅವರು. ಹಾ ಹಾ
ಈ ಪ್ರಭಾವಿ ವ್ಯಕ್ತಿಗಳು ಇವರನ್ನು ಕಳಿಸಿ, ಅಂದ್ರೆ ಇವರೊಂದು ಸಂಘವನ್ನು ರಚನೆ ಮಾಡಿ ಅದರ ದುಡ್ಡು ಮಾಡುವ ಒಂದು ಉದ್ದೇಶದಿಂದ ಮಾಡ್ತಾ ಇರುವ ಈ ಸಿಬ್ಬಂದಿ ಕಳಿಸಿ ಅದು ಹಿಡ್ಕೊಂಡು ಬಂದ್ರೆ ಸೀತಾ ಸರ್, ಅವ್ರು ತರ್ಬೇಕು ತಾನೆ, ಅವ್ರು ಯಾರ ತರ್ತಾ ಇದಾರ?
ಹ್ಮ್ ಹ್ಮ್ ಹೌದು
ನಮ್ಮವ್ರು ಹೋಗ್ತಾ ಇದಾರೆ, ನಮ್ಮವರಿಂದ ನಾವಿದ್ದೀವಿ, ಆದ್ರೆ ಅವ್ರೊಟ್ಟಿಗೆ ಬರ್ಲಿ. ಅಷ್ಟಾದ್ರೂ ಅರ್ಥ ಮಾಡ್ಕೊಳ್ಳಿ ಇನ್ನು ಸಂಘದವರು.
ಹೌದು ಸರ್, ಹೌದು.
ಸುಮ್ಮನೆ ದಬ್ಬಾಳಿಕೆ ಮಾಡಬೇಡಿ. ಒಬ್ಬೊಬ್ಬ ಮನೆ ಹೋಗಿ ಅವ್ರಿಗೆ ಹೇಳ್ಬೋದು, ಅಲ್ಲಿ ಮೇಲೆ ಕೂತ್ಬಿಟ್ಟು ನಾವಿದ್ದೀವಿ ಅಂತ. ಯಾವನೋ ಬರಲ್ಲ, ಯಾವನೋ ಬರಲ್ಲ.
ಅವನು ಬರಲ್ಲ.
ಅದು ಈ ಮೂಲಕ ಹೇಳ್ತೀನಿ, ಸುಮ್ಮನೆ ಯಾರೋ ಯಾರೋ ಮನೆಗೆ ಹೋಗಿ ಅವಾಜ್ ಹಾಕೋದು, ಹೊಡೆಯೋದು, ಬಡಿಯೋದು, ಧಮಕಿ ಹಾಕೋದು ಸಾಯಂಕಾಲ ಅದು ಮಾಡಬೇಡಿ. ಸಂಘದ ಏನ್ ಧರ್ಮಸ್ಥಳ ಸಿಬ್ಬಂದಿಯವರಿಗೆ ಹೇಳ್ತಾ ಇದೀವಿ. ಮೊನ್ನೆ ರವಿಯನ್ನ ಮೇಲೆ ಒಂದು ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ರು, ಅದಕ್ಕೋಸ್ಕರ ನಾನು ಹೋಗಿದ್ದೆ ಇಲ್ಲಿ ಬೆಂಗಳೂರಿಂದ ಪುತ್ತೂರಲ್ಲಿ.
ಅದೇ ಪುತ್ತೂರಲ್ಲಿ. ಹ್ಮ್
ಅಲ್ಲ, ಈ ಸಬ್ ಇನ್ಸ್ಪೆಕ್ಟರ್ ಲೇಡೀಸ್ ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಮ್
ಅದಕ್ಕೆ ಅವಾಗ ಹರೀಶ್ ಮಂಜೇಶ್ ಇತ್ತು, ಮನೆಗೆ ಬೇರೆ ಯಾರೇ ಸಿಗ್ಲಿ ಮಾತಾಡಿ ಚೆನ್ನಾಗಿ ಮಾತಾಡಿಸಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಿಲ್ಲ, ನಮ್ದು ಕೆಲಸ ಇಷ್ಟ ಎಷ್ಟು ಮಾಡ್ಕೊಂಡು ಬಂದಿದ್ವಿ.
ಹ್ಮ್
ಅವತ್ತು ಅವ್ರು ಹೇಳಿದ್ರು, ನೀವು ಒಂದು ಪ್ರಕರಣ ದಾಖಲು ಮಾಡಿದ್ರೆ 1000 ಪ್ರಕರಣ ದಾಖಲು ಮಾಡ್ತೀವಿ ಅಂತ. ಇಲಾಖೆ ಅಧಿಕಾರಿಗಳು ಕೂರ್ಲಿಕ್ಕೆ ಆಗಲ್ಲ ಇವ್ರು ಮಾಡ್ತಾ ಇರೋ ಕೆಲಸದಿಂದ. ಆ ಒಂದು ಪ್ರಕರಣದಲ್ಲಿ ಯಾರ ನಲ್ಲಿ ಅಂತ ಕಾಣಿಸುತ್ತೆ, ಆ ದೂರು ಕೊಟ್ಟವಳು ಆ ದೂರನ್ನೇ ಹಿಂಪಡೆದಾಳೆ.
ಹ್ಮ್ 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 ಹ್ಮ್
ದೂರನ್ನು ಹಿಂಪಡೆದು ಧರ್ಮಸ್ಥಳ ಸಂಘಕ್ಕೆ ರಾಜೀನಾಮೆ ಕೊಟ್ಟು ಹೊರಡ. ಈ ತರ ಬೆಳವಣಿಗೆ ಆಗ್ತಾ ಇದೆ.
ಹೌದು, ಈಗ ನೋಡಿ ಸರ್, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೀನಿ, ಶ್ರವಣಬೆಳಗೊಳದ ಬೆಟ್ಟಹಳ್ಳಿ. ಆ ಮನೆ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಪಾಪ ಅವ್ರ ತಾಯಿ ಹಾಸಿಗೆ ಹಿಡಿದಿದ್ದಾರೆ. ಇವನಿಗೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಅಂದ್ರೆ ಅಮ್ಮ ತಾಯಿನ ನೋಡ್ಕೊಳಕ್ಕೆ ಅಂತ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಸಂಘದವ್ರು ಬಂದು ಟಾರ್ಚರ್, ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂತ. ಎಲ್ಲಿಂದ ಕಟ್ತಾರೆ ಸರ್? ಏನು ಆ ಯೋಚನೆ ಮಾಡೋ ಕೆಪಾಸಿಟಿ ಇಲ್ವಾ ಇವ್ರಿಗೆ ಹಂಗಂದ್ರೆ?
ಅಲ್ಲ, ಸಂಘ ನಡೆಸುವವರು ಇದರ ಮೇಲೆ ಕೂತಿದಾರಲ್ಲ, ಇವರ ಹೇಳ್ಬೇಕು ತಾನೆ, ಈ ತರ ಎಲ್ಲ ಇದ್ರೆ ಒಂದು ಲೆಟರ್ ಕೊಡ್ಲಿ, ನಮ್ಮವ್ರು ಬರ್ತಾರೆ, ಇಂಕ್ವೈರಿ ಮಾಡಿ ಅದವರಿಗೆ ನಾವು ಮನ್ನಾ ಮಾಡ್ಬೇಕಾ, ಮನ್ನಾ ಮಾಡ್ಬೋದು, ಏನೊಂದು ವ್ಯವಸ್ಥೆ ಮಾಡ್ಬೋದು ಹೇಳ್ಬೇಕು ತಾನೆ.
ಹೌದು.
ಇದೇನಿಲ್ಲ, ನಿಮ್ಮ ಮಾತೇ ಇಲ್ಲ, ನಮಗೆ ದುಡ್ಡು ಬರ್ಬೇಕಷ್ಟೇ.
ಈಗ ಸಂಘದ ಅಲ್ಲಿ ಅವ್ರು ಅಲ್ಲಿ ಬೆಟ್ಟಹಳ್ಳಿಲಿ ಏನಾಗಿದೆ ಅಂದ್ರೆ, ಆಫೀಸರ್ಗಳು ಬಂದು ಎಲ್ಲ ಮನೆ ಪರಿಸ್ಥಿತಿ ಎಲ್ಲ ನೋಡ್ಬಿಟ್ಟು, ಆಯ್ತಪ್ಪ ನಿನ್ಗೆ ಅನುಕೂಲ ಆದಾಗ ಇದ್ ಮಾಡು, ಇವಾಗ ಕಟ್ಬೇಡ ನೀನು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ಬಿಟ್ಟು ಹೋಗಿದಾರಂತೆ. ಹೋಗಿ ಅಲ್ಲಿಂದ ಹಿಂದಿಂದ ಪ್ರೆಷರ್ ಹಾಕೋದಂತೆ, ಹೋಗಿ ನೀವು ವಸೂಲ್ ಮಾಡ್ಕೊಂಡ್ ಬನ್ನಿ ಅಂತ.
ಇದೇ ಕೆಲಸ ಆಗ್ತಾರ ಈ ಧರ್ಮಸ್ಥಳದಲ್ಲಿರುವ ಅತ್ಯಾಚಾರಿಗಳಂತ ಸುಮ್ಮನೆ ಅಲ್ಲ ನಾವು ಹೇಳ್ತಾ, ಅತ್ಯಾಚಾರಿಗಳು, ಜನರ ರಕ್ತ ಹೀರುವ ಬ್ರಹ್ಮರಾಕ್ಷಸ ಅಂತ ಹೇಳ್ಬೋದು ಇವ್ರನ್ನೆಲ್ಲ. ಅವ್ರು ಮಾಡ್ತಾರ ಕೆಲಸ ಇದು. ಆದ್ರೂ ನಮ್ಮ ಜನರಿಗೆ ಬುದ್ಧಿ ಇಲ್ಲ ಸರ್, ಆದ್ರೂ ನಮ್ಮ ಜನರಿಗೆ ಬುದ್ಧಿ ಇಲ್ಲ.
ಅಂತ ನಾಟಕ ಏನಕ್ ಬೇಕು ಅಂತ ಕೇಳೋದು ನಾನು.
ಇನ್ನೇನು ಅವರಿಗೆ ಏನು ಪ್ರಯೋಜನ ಇಲ್ಲ, ನಮ್ಮ ಜನರಿಗೆ ಬುದ್ಧಿ ಇಲ್ಲ. ಇನ್ನು ದೇವರ ದೇವರ ಸಾಯ್ತಾ ಇದಾರಲ್ಲ ಇವರೆಲ್ಲ.
ಸಾಯ್ತಾ ಇದ್ದಾರೆ ದೇವರ ಅಂತ. ಇದು ದೇವರ?
ನೋಡಿ ಅಲ್ಲಿ ಒಂದ್ ಕಡೆ ಈಗ ನಿನ್ನೆ ಕನಕಪುರದಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟ ಶುರುವಾಗಿದೆ ನಿನ್ನೆ. ಇದೇ ಮೈಕ್ರೋ ಫೈನಾನ್ಸ್ ಸಂಘದ ಇದು ಬಗ್ಗೆ ಹೋರಾಟ. ಅಲ್ಲಿ ನಮ್ಮವರು ಇದಾರೆ ಒಬ್ರು, ಪ್ರಶಾಂತ್ ಅಂದ್ಬಿಟ್ಟು. ಅವ್ರು ನಮ್ಗೆಲ್ಲ ಇದರಲ್ಲಿದ್ದಾರೆ, ಸೌಜನ್ಯ ಪರ ಹೋರಾಟದಲ್ಲಿದ್ದಾರೆ ಅವರು. ಈಗ ಅದು ಕನ್ನಡಪ್ರಭ ಪೇಪರ್ ಅಲ್ಲೆಲ್ಲ ಬಂತು ಇವತ್ತು. ಬಹಳ ಮಿತಿ ಮೀರಿದೆ ಅಂತ ಅಲ್ಲಿ ಮೈಕ್ರೋ ಫೈನಾನ್ಸ್ ಸಂಘದ ಇದು ಕಿರುಕುಳ.
ನಾನ್ ಕೇಳ್ತಾ ಇರೋದು, ಒಂದೊಂದು ಡಿಸ್ಟಿಕ್ ಅಲ್ಲಿ DC ಅವರು ಇದ್ದಾರಲ್ಲ, ಉಸ್ತುವಾರಿ ಸಚಿವರಲ್ಲ, ಇಷ್ಟೆಲ್ಲ ಹೋರಾಟಗಳು ಇಷ್ಟೆಲ್ಲ ಆಗ್ತಾರೆ, ಇವ್ರು ಏನ್ ನೋಡ್ತಾ ಇದಾರೆ? ಪೇಪರ್ ಅಲ್ಲಿ ಏನು ರಾಜಕೀಯವರು ಬರ್ತಾ ಇರೋದ, ಅಲ್ಲ ಪೆನ್ ಡ್ರೈವ್ ಏನೋ ಬರೋದು ಮಾತ್ರ ನೋಡ್ತಾ ಇರೋದ? ಇದನ್ನ ನೋಡ್ಬೇಕಲ್ಲ ಸ್ವಾಮಿ. ಜಾಲತಾಣ ನಾವು ವೀಕ್ಷಣೆ ಮಾಡ್ಲಿಕ್ಕೋಸ್ಕರ, ಜಾಲತಾಣ ಏನ್ ಬರ್ತದೆ ನೋಡ್ಕೋಸ್ಕರ ಈ IPS IAS ಅಧಿಕಾರಿ ಒಬ್ಬ ನೇಮಕ ಮಾಡಿದಾರಲ್ಲ, ಇಲಾಖೆಯಲ್ಲಿ ಇದ್ದಾರಲ್ಲ, ಅವರ ಪ್ರಕಾರ ವರದಿಯನ್ನು ಕೊಡುವ, ಅದ್ರ ಮೇಲೆ ಕ್ರಮ ಹೇಳ್ಬೇಕು ತಾನೆ ಅಲ್ವಾ?
ಹೌದು, ಅವ್ರ ಸಂಬಳ ಅವರೇ ಸುಮ್ಮನೆ ಕೂರಿಸ್ಬಿಟ್ಟು ಸಂಬಳ ಕೊಡ್ತಾರಲ್ಲ ಅವ್ರು.
ಸರ್ಕಾರಕ್ಕೆ ಮನೆ ಮಾಡಿ ಇದೇ ತರ ಮಾಡ್ಬೇಕು ಕೇಳ್ಬೇಕು ತಾನೆ. ಇದು ಯಾವುದೂ ಮಾಡ್ತಾ ಇಲ್ಲ. ಕರ್ಮಕಾಂಡಕ್ಕೆ ಏನು ಪ್ರಭಾವಿ ವ್ಯಕ್ತಿಗಳು ಏನು ಮಾಡೋ ಅದೇ ಸರಿ, ಅವ್ರು ಮಾಡೋದು ಸರಿ. ಅವ್ರು ಎಷ್ಟೇ ನೀಚರಾಗ್ಲಿ, ಅವ್ರು ಎಷ್ಟೇ ಅತ್ಯಾಚಾರಿಗಳಾಗ್ಲಿ, ಅವ್ರು ಮಾಡೋದು ಸರಿ. ಏನಕ್ಕಂತ ಗೊತ್ತಾಗ್ತಲ್ಲ ಕಾನೂನು ಈ ತರ ಮಾಡ್ಕೊಂಡು ಹೋಗೋದು. ಆ ಕಾನೂನು ಬರೆದಿರುವಂತ ಕಾನೂನಿಗೆ ಒಂದು ಬೆಲೆ ಕೊಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸರ್ವಾಧಿಕಾರ, ಯಾರು ಬಂದ್ರೋ ಸರ್ವಾಧಿಕಾರ, ನಾವು ಮಾಡದೆ ಸರಿ, ನಾವು ಹೇಳದೆ ಸರಿ ಅಂತ. ಇದಕ್ಕೆ ನಾನು ಮೊನ್ನೆ ಹೇಳೋ, ನಮ್ಗೆ ತಾಳ್ಮೆ ಅಂತಿದೆ. ಆ ತಾಳ್ಮೆ ಕಳ್ಕೊಂಡ್ರೆ ಗೊತ್ತಾಯ್ತು ಏನಾತ ಅಂತ. ನಾವು ಜೈಲು ಸೇರಿಗೂ ರೆಡಿ, ಮೇಲೆ ಹೋಗ್ಲಿಕ್ಕೂ ರೆಡಿ ಇದ್ದೀವಿ. ನಾವು ಇದಕ್ಕೆ ಯಾವುದಕ್ಕೂ ಭಯ ಬೀಳುವರಲ್ಲ. ನಾವೇನಾದ್ರು ಇವಾಗ ಜೈಲು ನೋಡುವ ಭಯ ಬೀಳ್ತೀವಲ್ಲ, ಸಾಯ್ಲಿಕ್ಕೆ ಯಾವುದಕ್ಕೂ ಭಯ ಇಲ್ಲ ಸರ್. ಇದ್ದ ವಿಷಯ ಹೇಳ್ತೀವಿ.
ಈಗ ನಿನ್ನೆ ಒಂದು ಇದ್ರದ್ದು ಪದವಿನ ಅಂಗಡಿ, ಮಂಗಳೂರು ಹತ್ರ ಪದವಿನ ಅಂಗಡಿದು ಒಂದು ಸಂಘದ ಕಿರುಕುಳದ ಒಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಯಾವನೊಬ್ಬ ಕಮೆಂಟ್ ಹಾಕವನೆ, ಈ ವಿಡಿಯೋ ಡಿಲೀಟ್ ಮಾಡು, ಇಲ್ಲಾಂದ್ರೆ ಕಂಪ್ಲೇಂಟ್ ಕೊಡ್ತೀನಿ ನಾನು, ಇಲ್ಲ 7 ಲಕ್ಷ ಸಾಲ ನನಗೆ ಅವ್ರು ಕೊಡ್ಬೇಕು, ಇಲ್ಲ ನೀನ್ ಕೊಡ್ತೀಯ ಸಾಲ ಹಂಗೆ ಹಿಂಗೆ ಅಂತ.
ಯಾರು ಕೊಡ್ಬೇಕಂತೆ?
ಯಾವ ಇದ್ರೆಲ್ಲ ಅವ್ನು ನಂಗೆ ಕೇಳ್ತಾ ಇದ್ದಾನ ಅವನು, ನಾನ್ ಕೊಡ್ಬೇಕಂತ 7 ಲಕ್ಷ.
ಅಲ್ಲ, ಯಾರು ಕೊಡ್ಬೇಕಂತ? ಆ ಬನ್ನಿ ಕೊಡ್ತೀನಿ ಅಂತ ಹೇಳಿ ಅವನಿಗೆ, ಅವನ ಯೋಗ್ಯತೆಗೆ ಅವನಿಗೆಲ್ಲ ಬುದ್ಧಿ ಒಂದಿಷ್ಟಾದ್ರು ಬುದ್ಧಿ ಇರ್ಬೇಕು, ಒಂದಿಷ್ಟಾದ್ರು ಬುದ್ಧಿ ಇರ್ಬೇಕು.
ಏನ್ ಯಾವ ರೀತಿ ಎಲ್ಲ ಮಾತಾಡ್ತಾರೆ ಜನ. ಕಂಪ್ಲೇಂಟ್ ಕೊಡ್ತಾರೆ ಅಂದ್ಮೇಲೆ ಫಸ್ಟ್ ಕೊಡು. ಅವ್ನು ಈಗ ನನಗೆ ಬೆದರಿಕೆ ಹಾಕಿದ್ದಾನೆ, ಅವನಿಗೆ ಅವನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನಾನು.
ಅದನ್ನು ಮಾಡಿ, ಮೊದಲು ಅದನ್ನು ಮಾಡಿ.
ನನಗೆ ಬೆದರಿಕೆ ಹಾಕಿದ್ದಾನಲ್ಲ, ನಾನು ಬರ್ತೀನಿ, ನಿನ್ ಲೊಕೇಶನ್ ಹಾಕು, ಎಲ್ಲಿ ನೀನ್ ಬರ್ತೀನಿ ನಾನು ಅಂತ ನಾನು ಬೆದರಿಕೆ ಹಾಕಿದ್ದೇನೆ.
ಅಲ್ಲ, ಇದೇ ತರ ಬೆದರಿಕೆಯನ್ನ ಬರ್ತಾ ಇದ್ದಾರೆ ನಮ್ಮ ಗಿರೀಶ್.
ಈಗ ನಾನು ಅವನ ಮೇಲೆ ಕಂಪ್ಲೇಂಟ್.
ನಾವು ಹೇಳ್ತಾ ಇದೀವಲ್ಲ ಸರ್, ನೀವು ನಿಮ್ಮ ಲೊಕೇಶನ್ ಕೊಡಿ ಅಂತ ಅಲ್ಲಿಗೆ ಹೋಗೋಣ ಅಂತ ಹೇಳೋ, ಅದಕ್ಕೂ ಬಿಡ್ತಾ ಇಲ್ವಲ್ಲ, ಅದು ಕೊಡ್ತಾ ಇಲ್ವಲ್ಲ. ಆಲೋಚನೆ ಮಾಡಿ, ಅದು ಕೊಡ್ತಾ ಇಲ್ಲ ಇವರು. ಎಲ್ಲೆಲ್ಲೋ ಕೂತು ಯಾವನೋ ಕೇಳುದು ಕೇಳಿ, ಯಾವನಿಗೂ ಹುಷಾರಿಲ್ಲದೆ ಎಲ್ಲೋ ಹಾಸ್ಪಿಟಲ್ ಬಿದ್ದಿದೆ ಅಂತ ಹೇಳುವಾಗ ಅಯ್ಯಯ್ಯೋ ಹೋದ್ರ ಅಂತ ಅವ ಫೋನ್ ಮಾಡಿ ಬೈಯೋದು. ಇವರ ಯೋಗ್ಯತೆ ಇಷ್ಟೇ.